ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾಮಪದದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ನಾಮಪದ ತುಂಬಾ ಪ್ರಮುಖವಾದಂತಹದ್ದು ಕನ್ನಡ ವ್ಯಾಕರಣದಲ್ಲಿ. ಆ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಗೊಳ್ತಾ ಇದ್ದೀರಾ ಅವ್ರಿಗೆ, ಹಾಗೆಯೇ ಪ್ರೈಮರಿ ಸ್ಕೂಲಿಂದನೇ ನಾಮಪದ ಶುರು ಆಗುತ್ತೆ. ಪ್ರೈಮರಿ ಇರ್ಬೋದು ಅಥವಾ ಮಾಧ್ಯಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಎಲ್ಲ ಹಂತಗಳಲ್ಲೂ ಕೂಡ ಈ ನಾಮಪದ ತುಂಬಾ ಪ್ರಮುಖವಾದಂತಹ ವ್ಯಾಕರಣ ವಿಚಾರ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ತುಂಬ ಪ್ರಮುಖವಾದಂತಹ ನಾಮಪದದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರೀಫ್ ಆಗಿ ಅಲ್ಲ, ಶಾರ್ಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರೀಫ್ ಆಗಿ ನಾವು ಹೈಸ್ಕೂಲ್ಗೆ ಬೇಕಾದಂತಹ ವ್ಯಾಕರಣ ನಾಮಪದ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋದಲ್ಲಿ ನಾಮಪದ ಅಂದರೆ ಏನು ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ನಾಮಪದ ನೋಡಿ, ಪದದಲ್ಲೇ ಇದೆ. ನಾಮ ಅಂದರೆ ಹೆಸರು, ಪದ ಅಂದರೆ ನ ಹೆಸರನ್ನು ಸೂಚಿಸುವ ಪದ. ನಾಮಪದ ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಎನ್ನುವರು. ನೋಡಿ, ಯಾವುದೇ ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಸ್ಥಳ ಇರ್ಬೋದು ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಇನ್ನು ನಾಮಪದದಲ್ಲಿ ಎಷ್ಟು ವಿಧಗಳು ಇವೆ ಅಂತ ನೋಡೋಣ. ಈ ನಾಮಪದದಲ್ಲಿ ಪ್ರಮುಖವಾಗಿ ನಾವು ಮೂರು ವಿಧಗಳನ್ನು ನೋಡ್ತೀವಿ. ಒಂದನೇದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ಥನಾಮ. ನೋಡಿ, ಈ ಒಂದು ನೌನನ್ನು ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ, ನಾಮಪದವನ್ನು ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂದರೆ ನೌನ್ ಅಂತ ಕರಿತೀವಿ. ಈ ನಾಮಪದವನ್ನು ನಾವು ಇಂಗ್ಲೀಷಲ್ಲಿ ನೌನ್ ಅಂತ ಹೇಳ್ತೀವಿ. ನೌನ್ ಅಂದರೆ ಏನು? What is a noun? Noun is a name of a person, place, animal or thing ಅಂತ ಹೇಳ್ತೀವಿ ನಾವು. ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಎನ್ನುವರು. ನೆಕ್ಸ್ಟು, ಈ ನಾಮಪದದ ವಿಧಗಳು, ಕೈಂಡ್ಸ್ ಆಫ್ ನೌನ್ಸ್ ಯಾವ್ದ್ಯಾವ್ದಿದಾವೆ ಅಂದರೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮಕ್ಕೆ ಕಾಮನ್ ನೌನ್ ಅಂತ ಹೇಳ್ತೀವಿ, ಅಂಕಿತನಾಮಕ್ಕೆ ಪ್ರಾಪರ್ ನೌನ್ ಅಂತ ಹೇಳ್ತೀವಿ, ಅನ್ವರ್ಥನಾಮಕ್ಕೆ ಅನ್ವರ್ಥನಾಮ ಅಂದರೆ ಅರ್ಥಕ್ಕೆ ಅನುಸಾರವಾಗಿಟ್ಟಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಕೇಳ್ತೀವಿ. ಇನ್ನು ಯಾವ ಉದಾಹರಣೆಗಳನ್ನು ಕೊಡಬಹುದು, ಏನಂತಾರೆ ಇದಕ್ಕೆ ನೋಡೋಣವಂತೆ. ಮೊದಲಿಗೆ ರೂಢನಾಮ. ರೂಢನಾಮ ಅಂದರೆ ಏನು? ರೂಢನಾಮ ಅಂದರೆ ಸಾಮಾನ್ಯವಾಗಿ ರೂಢಿಯಿಂದ ಬಂದಂತಹ ಪದಗಳನ್ನು ರೂಢನಾಮ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ರೂಢಿಯಿಂದ ಬಂದಂತಹ ಪದಗಳು ಯಾವ್ಯಾವು ಅಂದರೆ ಉದಾಹರಣೆಗೆ ನಗರ, ಯಾವ ನಗರ? ಬೆಂಗಳೂರು. ಬೆಂಗಳೂರು ಅನ್ನುವಂತಹದ್ದು ಅಂಕಿತನಾಮ. ಆದರೆ ನಗರ ಎನ್ನುವಂತಹದ್ದು ರೂಢಿಯಿಂದ ಬಂದಿದೆ, ಅನಾದಿ ಕಾಲದಿಂದ ಅದನ್ನು ನಗರ ಅಂತ ಕರೀತಾ ಇರ್ತಾರೆ. ಅದು ಯಾವ ನಗರ ಅಂತ ನಾವು ಹೆಸರನ್ನ ಹೇಳಿದಾಗ ಅದು ಅಂಕಿತನಾಮ ಆಗುತ್ತೆ. ನಗರ ಅಂದರೆ ಓವರಾಲ್ ಆಗಿ ನಗರ ಅಂದಾಗ ಅದು ರೂಢನಾಮ ಆಗುತ್ತೆ. ಹಳ್ಳಿ, ಹಳ್ಳಿಗೆ ಹೆಸರುಗಳನ್ನು ಇಟ್ಟಿರ್ತೀವಿ, ಅದು ಅಂಕಿತನಾಮ ಆಗುತ್ತೆ. ಆದರೆ ಟೋಟಲ್ ಆಗಿ ಹಳ್ಳಿ ಅಂದಾಗ ಅದು ರೂಢನಾಮ ಆಗುತ್ತೆ. ಬೆಟ್ಟ, ಬೆಟ್ಟಕ್ಕೆ ಒಂದು ಹೆಸರನ್ನು ಕೊಟ್ಟರೆ ಅದು ಅಂಕಿತನಾಮ. ಅದು ಬೆಟ್ಟ ಅಂದರೆ ಅದು ಯಾವುದೇ ಬೆಟ್ಟ ಇರ್ಬೋದು, ಅದು ಎಲ್ಲ ಸೇರಿಸಿ ನಾವು ಬೆಟ್ಟ ಅಂತ ಹೇಳಿದ್ರೆ ಅದು ರೂಢನಾಮ ಆಗುತ್ತೆ. ನದಿ, ನದಿ ಅಂದಾಗ ನಾವು ಎಲ್ಲ ನದಿಗಳಿಗೂ ಕೂಡ ಒಂದೇ ಹೆಸರನ್ನ ಕರಿತೀವಿ. ನದಿ ಅಂದರೆ ಮುಗಿದೋಯ್ತು ಅಲ್ಲಿಗೆ. ಆದರೆ ಆ ನದಿಗೆ ಯಾವ ನದಿ? ಕಾವೇರಿ ನದಿನ, ತುಂಗಾ ನದಿನ, ಕೃಷ್ಣ ನದಿನ, ಗೋದಾವರಿ ನದಿನ, ಸರಸ್ವತಿ ನದಿನ, ಹೀಗೆ ನದಿಗಳ ಹೆಸರುಗಳನ್ನು ಹೇಳಿದ್ರೆ ಅಂಕಿತನಾಮ. ನದಿ ಅಂದರೆ ರೂಢನಾಮ. ಉದಾಹರಣೆ ನೋಡಿ, ನಗರ, ಹಳ್ಳಿ, ಬೆಟ್ಟ, ನದಿ ಇವೆಲ್ಲ ಕೂಡ ರೂಢನಾಮ ಪದಗಳು. ಹಾಗೆ ಪರ್ವತ, ಹೆಂಗಸು, ದೇಶ ಇವೆಲ್ಲ ಕೂಡ ರೂಢನಾಮ ಪದಗಳೇನೆ ಆಗುತ್ತೆ. ಯಾಕೆಂದರೆ ಪರ್ವತಕ್ಕೆ ನಾವು ಹೆಸರನ್ನ ಇಟ್ಟಿಲ್ಲ, ಎಲ್ಲ ಪರ್ವತಗಳು ಕೂಡ ಒಂದೇ. ಹೆಂಗಸು ಅಂದಾಗ ನಾವು ಹೆಸರುಗಳನ್ನ ಇಟ್ಟು ಹೇಳಿದಾಗ ಸೀತೆ, ರಮಾ, ನಯನ ಈ ಥರ ಹೆಸರುಗಳನ್ನ ಇಟ್ಟಾಗ ಅದು ಅಂಕಿತನಾಮ ಆಗುತ್ತೆ. ಹೆಂಗಸು ಅಂದರೆ ಎಲ್ಲ ಹೆಣ್ಣು ಮಕ್ಕಳಿಗೂ ಹೆಂಗಸರಿಗೂ ಸೇರಿಸಿ ಹೆಂಗಸು ಅಂತ ಹೇಳ್ತೀವಿ. ದೇಶ ಅಂದಾಗೂ ಕೂಡ ಅಷ್ಟೇನೆ, ದೇಶದ ಹೆಸರನ್ನ ಹೇಳಿದ್ರೆ ಅದು ಅಂಕಿತನಾಮ. ದೇಶ ಅಂದರೆ ಅದು ಯಾವುದಾದ್ರೂ ದೇಶ ಆಗಿರ್ಬೋದು, ಅದಕ್ಕೆ ನಾವು ರೂಢನಾಮ ಅಂತಾನೆ ಹೇಳ್ತೀವಿ. ನೆಕ್ಸ್ಟು ಅಂಕಿತನಾಮ. ಅಂಕಿತನಾಮ ಅಂದರೆ ಏನು? ಅಂಕಿತನಾಮ ಅಂದರೆ ಗುರುತಿಗಾಗಿ ಅಥವಾ ವ್ಯವಹಾರಕ್ಕಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಕೂಡ ಅಂಕಿತನಾಮಗಳಾಗಿರ್ತವೆ. ನೋಡಿ, ಅಂಕಿತನಾಮ ಅಂದ್ರೇನು? ಗುರುತಿಗಾಗಿ ಅಥವಾ ವ್ಯವಹಾರಕ್ಕಾಗಿ ಇಟ್ಟುಕೊಂಡ ಹೆಸರುಗಳನ್ನು ನಾವು ಅಂಕಿತನಾಮಗಳು ಅಂತ ಕರಿತೀವಿ. ಉದಾಹರಣೆಗೆ ಬೆಂಗಳೂರು, ರಾಮೋಹಳ್ಳಿ, ನಂದಿಬೆಟ್ಟ, ಕಾವೇರಿ, ಹಿಮಾಲಯ, ರೇಖಾ, ಭಾರತ ಇಂತಹ ಹೆಸರುಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಅಂಕಿತನಾಮ ಅಂತ ಕರಿತೀವಿ. ಯಾಕೆಂದರೆ ನಾವು ಗುರುತಿಗಾಗಿ ಅಥವಾ ಅನುಕೂಲಕ್ಕಾಗಿ ಇಟ್ಟುಕೊಂಡಂತಹ ಹೆಸರುಗಳಾಗಿವೆ ಇವುಗಳೆಲ್ಲ ಕೂಡ. ಅದರಿಂದ ಇವುಗಳನ್ನ ನಾವು ಅಂಕಿತನಾಮ ಅಂತ ಹೇಳ್ತೀವಿ. ನೆಕ್ಸ್ಟ್ ಮೂರನೇದು ಯಾವುದು? ಅನ್ವರ್ಥನಾಮ. ಅನ್ವರ್ಥನಾಮ ಅಂದರೆ ಏನು? ವ್ಯಕ್ತಿಯ ರೂಪ, ಗುಣ, ಸ್ಥಿತಿ, ಸ್ವಭಾವ, ವೃತ್ತಿಯನ್ನು ಸೂಚಿಸುವ ಪದಗಳೇನೆ ಅನ್ವರ್ಥನಾಮ ಪದಗಳು. ನೋಡಿ, ಯಾವುದೇ ವ್ಯಕ್ತಿಯ ರೂಪ ಇರ್ಬೋದು ಅಥವಾ ಅವನ ಗುಣ ಇರ್ಬೋದು, ಅವನ ಸ್ಥಿತಿ ಇರಬಹುದು ಅಥವಾ ಸ್ವಭಾವ ಇರ್ಬೋದು ಅಥವಾ ವೃತ್ತಿ ಇರ್ಬೋದು, ಅವನು ಯಾವ ಕೆಲಸ ಮಾಡ್ತಾ ಇದ್ದಾನೆ ಅಂತ ಸೂಚಿಸುವಂತಹ ಪದಗಳನ್ನೇ ಅನ್ವರ್ಥನಾಮ ಪದಗಳು. ಯಾವುದಾದ್ರೂ ವ್ಯಕ್ತಿಯ ರೂಪ ಇರ್ಬೋದು, ಯಾವ ರೀತಿ ಇದ್ದಾನೆ ಅವನು, ಅವನ ರೂಪ ಯಾವ ರೀತಿಯಾಗಿ ಇದೆ ಅನ್ನುವಂತಹದ್ದು ಅನ್ವರ್ಥ ನಾಮ. ಅವನ ಗುಣ, ಅವನು ಒಳ್ಳೆಯವನ ಕೆಟ್ಟವನ, ಅವನ ಗುಣವನ್ನು ಸೂಚಿಸುವಂತಹ ಪದ ಅನ್ವರ್ಥ. ಇನ್ನು ಸ್ಥಿತಿ, ಯಾವ ಸ್ಥಿತಿ, ಸ್ವಭಾವ, ಅವನು ಎಂತಹ ಸ್ವಭಾವದವನು, ಅವನ ವೃತ್ತಿ ಏನು, ಇಂತಹ ಪದಗಳನ್ನು ಸೂಚಿಸುವುದೆಲ್ಲ ಕೂಡ ಅನ್ವರ್ಥ ನಾಮಪದಗಳು ಆಗುತ್ತೆ. ಉದಾಹರಣೆಗೆ ಸುಂದರ, ವ್ಯಾಪಾರಿ, ಶಿಕ್ಷಕ, ಕುರುಡ, ರೋಗಿ, ಪಂಡಿತ, ವೈದ್ಯ, ಅಧ್ಯಾಪಕ, ಪೂಜಾರಿ, ಯೋಗಿ, ಪೊಲೀಸ್ ಇತ್ಯಾದಿ ಪದಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಅನ್ವರ್ಥ ನಾಮಪದಗಳು ಅಂತ ಹೇಳ್ತೀವಿ. ನೋಡಿ, ಕುರುಡ ಅವನ ಗುಣವನ್ನು ಹೇಳ್ತಾ ಇದೆ, ಅವನು ಎಂತಹವನು, ಕುರುಡ ಅವನು. ರೋಗಿ ಅವನ ಸ್ಥಿತಿಯನ್ನು ಹೇಳ್ತಾ ಇದೆ. ಪಂಡಿತ ಅವನ ವೃತ್ತಿಯನ್ನು ಹೇಳ್ತಾ ಇದೆ. ವೈದ್ಯ ವೃತ್ತಿಯನ್ನು ಹೇಳ್ತಾ ಇದೆ. ಅಧ್ಯಾಪಕ ವೃತ್ತಿ, ಪೂಜಾರಿ ವೃತ್ತಿ, ಯೋಗಿ ಅವನ ಸ್ಥಿತಿನ ಹೇಳ್ತಾ ಇದೆ. ಪೊಲೀಸ್ ವೃತ್ತಿಯನ್ನು ಹೇಳ್ತಾ ಇದೆ. ಇಂತಹ ಎಲ್ಲ ಪದಗಳು ಕೂಡ ಅನ್ವರ್ಥ ನಾಮಪದಗಳಾಗುತ್ತೆ. ನೆಕ್ಸ್ಟು, ವಾಕ್ಯಗಳಲ್ಲಿ ನಾಮಪದ ಗುರುತಿಸಿ ಅನ್ನೋ ಪ್ರಶ್ನೆನ ಕೇಳ್ತಾರೆ. ವಾಕ್ಯಗಳಲ್ಲಿ ಯಾವ ರೀತಿಯಾಗಿ ನಾವು ನಾಮಪದವನ್ನು ಗುರುತಿಸ್ಬೋದು ಅಂದರೆ, ರಾಜು ಶಾಲೆಗೆ ಹೋದನು. ಇಲ್ಲಿ ನಾಮಪದ ಯಾವುದು? ರಾಜು. ರಾಜು ಅನ್ನೋದು ಏನು? ವ್ಯಕ್ತಿ. ಆದ್ದರಿಂದ ವ್ಯಕ್ತಿ, ವಸ್ತು, ಸ್ಥಳದ ಹೆಸರನ್ನು ತಿಳಿಸುವ ಪದಗಳು ನಾಮಪದ ಆಗುತ್ತೆ. ಇಲ್ಲಿ ರಾಜು ಶಾಲೆಗೆ ಹೋದನು ಎನ್ನುವಂತಹದ್ದು ವಾಕ್ಯದಲ್ಲಿ ವ್ಯಕ್ತಿ ಇದ್ದಾನೆ, ಯಾರದು? ರಾಜು. ಆದ್ದರಿಂದ ರಾಜು ಅನ್ನುವಂತಹದ್ದು ನಾಮಪದ. ನೆಕ್ಸ್ಟು ಎರಡನೇದು, ಬೆಂಗಳೂರು ಕರ್ನಾಟಕದ ರಾಜಧಾನಿ. ನೋಡಿ, ಬೆಂಗಳೂರು ಎನ್ನುವಂತಹದ್ದು ಒಂದು ಸ್ಥಳ. ಈ ಸ್ಥಳವನ್ನು ಸೂಚಿಸುವ ಪದವನ್ನು ನಾವು ನಾಮಪದ ಅಂತ ಗುರುತು ಮಾಡ್ತೀವಿ. ಬೆಂಗಳೂರು ಎನ್ನುವಂತಹದ್ದು ಕೂಡ ನಾಮಪದ. ನೆಕ್ಸ್ಟ್ ಮೂರನೇದು, ನೀವು ಕುರ್ಚಿಯಲ್ಲಿ ಕುಳಿತುಕೊಳ್ಳಿ. ಇಲ್ಲಿ ಕುರ್ಚಿ ಅನ್ನೋದು ವಸ್ತು ಆಗಿದೆ. ಯಾವುದೇ ವಸ್ತು, ಸ್ಥಳ, ಹೆಸರನ್ನು ಸೂಚಿಸುವ ಪದಗಳನ್ನು ನಾವು ನಾಮಪದ ಅಂತೀವಿ. ಕುರ್ಚಿ ಅನ್ನೋದು ವಸ್ತು ಆಗಿದೆ, ಆದ್ದರಿಂದ ಕೂಡ ಇದು ನಾಮಪದ ಆಗಿದೆ. ನಾಲ್ಕನೇದು ನವಿಲು. ನವಿಲು ಸುಂದರ ಪಕ್ಷಿ. ನವಿಲು ಸುಂದರ ಪಕ್ಷಿ, ಇದು ಒಂದು ಪಕ್ಷಿಯನ್ನ ಸೂಚಿಸ್ತಾ ಇದೆ. ಯಾವುದೇ ವಸ್ತು, ವ್ಯಕ್ತಿ, ಸ್ಥಳಗಳ, ಪ್ರಾಣಿಗಳ ಹೆಸರನ್ನು ಸೂಚಿಸುವ ಪದ ನಾಮಪದ ಆಗುತ್ತೆ. ಇಲ್ಲಿ ನವಿಲು ಎನ್ನುವಂತಹದ್ದು ಪಕ್ಷಿ, ಆದ್ದರಿಂದ ಈ ನವಿಲು ಎನ್ನುವಂತಹದ್ದು ಏನು? ನಾಮಪದ ಆಗಿದೆ. ನೆಕ್ಸ್ಟು ವಾಕ್ಯಗಳಲ್ಲಿ ರೂಢನಾಮ ಪದವನ್ನು ಗುರುತಿಸಿ ಅಥವಾ ವಾಕ್ಯಗಳಲ್ಲಿ ರೂಢನಾಮ ಪದಕ್ಕೆ ವೃತ್ತ ಹಾಕಿ ಗುರುತಿಸಿ ಅಂತ ಕೇಳಿದ್ದಾರೆ. ನೋಡಿ, ವಾಕ್ಯಗಳಲ್ಲಿ ರೂಢನಾಮ ಏನಿದೆ ಆ ಪದಕ್ಕೆ ವೃತ್ತವನ್ನು ಹಾಕಿ ಗುರುತಿಸಿ ಅಂತ ಕೇಳಿದೆ. ಯಾವ ರೀತಿಯಾಗಿ ಮಾಡೋದು ನೋಡೋಣ. ಉದಾಹರಣಾ ವಾಕ್ಯಗಳು. ಉದಾಹರಣೆ ಒಂದು, ಭಾರತದಲ್ಲಿ ಅನೇಕ ನದಿಗಳು ಇವೆ.
ನದಿ ಎನ್ನುವಂತಹದ್ದು ರೂಢನಾಮ. ಯಾಕೆಂದರೆ ಇಲ್ಲಿ ನಾವು ನದಿಯ ಹೆಸರನ್ನು ಕೊಟ್ಟಿಲ್ಲ, ನದಿ ಎಲ್ಲ ನದಿಗಳಿಗೂ ಸೇರಿಸಿ ಒಂದೇ ಹೆಸರು, ಅದು ನದಿ. ರೂಢಿಯಿಂದ ಬಂದಿರುವಂತಹ ಪದ ಇದು, ಆದ್ದರಿಂದ ಇದೊಂದು ರೂಢನಾಮ. ನದಿ ಎನ್ನುವಂತಹದ್ದು ರೂಢನಾಮ. ಎರಡನೇದು, ಬೆಟ್ಟದ ಮೇಲೆ ಸುಂದರ ದೇವಾಲಯ ಇದೆ. ನೋಡಿ, ಬೆಟ್ಟದ ಮೇಲೆ ಸುಂದರ ದೇವಾಲಯ ಇದೆ. ಬೆಟ್ಟ ಎನ್ನುವಂತಹದ್ದು ರೂಢನಾಮ, ರೂಢಿಯಿಂದ ಬಂದಿರುವಂತಹ ಪದ. ಅನಾದಿ ಕಾಲದಿಂದ ಬೆಟ್ಟ ಅಂತ ಕರೀತಾ ಇದ್ದಾರೆ, ಅದನ್ನು ಬೆಟ್ಟ ಅಂತಲೇ ಹೇಳ್ತೀವಿ ನಾವು. ಅದೇ ಬೆಟ್ಟಕ್ಕೆ ಬೇರೆ ಬೇರೆ ಹೆಸರುಗಳು, ಉದಾಹರಣೆಗೆ ನಂದಿ ಬೆಟ್ಟ, ತಿರುಪತಿ ಬೆಟ್ಟ. ಬೆಟ್ಟಕ್ಕೆ ಹೆಸರನ್ನ ಕೊಟ್ಟಿದ್ರೆ ಅದು ಅಂಕಿತನಾಮ, ಇದು ಬೆಟ್ಟ ಅನ್ನುವಂತಹದ್ದು ರೂಢನಾಮ ಆಗುತ್ತೆ. ಮೂರನೇ ಉದಾಹರಣೆ, ನನ್ನ ಹಳ್ಳಿ ಸುಂದರವಾಗಿದೆ. ನನ್ನ ಹಳ್ಳಿ ಸುಂದರವಾಗಿದೆ. ಹಳ್ಳಿ ಅನ್ನುವಂತಹದ್ದು ರೂಢನಾಮ ಆಗಿದೆ. ಅದೇ ಹಳ್ಳಿಗೆ ನಾವು ಹೆಸರುಗಳನ್ನು ಕೊಟ್ಟಾಗ ರಾಮು ಹಳ್ಳಿ ಅಥವಾ ಗಂಗೇನ ಹಳ್ಳಿ, ಈ ಥರ ಹಳ್ಳಿಗೆ ಹೆಸರನ್ನು ಕೊಟ್ಟರೆ ಅದು ಅಂಕಿತನಾಮ. ಇದು ಹಳ್ಳಿ ಅನ್ನುವಂಥದ್ದು ರೂಢನಾಮ ಆಗಿದೆ. ನಾಲ್ಕನೇ ಉದಾಹರಣೆ, ಹಾಕಿ ನನ್ನ ದೇಶದ ರಾಷ್ಟ್ರೀಯ ಕ್ರೀಡೆ. ಇಲ್ಲಿ ದೇಶದ ದೇಶದ ದೇಶ ಎನ್ನುವಂತಹದ್ದು ರೂಢನಾಮ ಆಗಿದೆ. ಅದೇ ದೇಶಕ್ಕೆ ಹೆಸರನ್ನು ಸೂಚಿಸಿದರೆ ಅದು ಅಂಕಿತನಾಮ. ಹಾಕಿ ನನ್ನ ದೇಶದ ರಾಷ್ಟ್ರೀಯ ಕ್ರೀಡೆ, ದೇಶ ಎನ್ನುವಂತಹದ್ದು ಅಂಕಿತನಾಮ. ನೆಕ್ಸ್ಟ್, ಅಂಕಿತ ನಾಮಪದ ಗುರುತಿಸಿ ಅಂತ ಕೇಳಿದ್ದಾರೆ. ಅಂಕಿತ ನಾಮಪದ ಗುರುತಿಸಿ ಉದಾಹರಣಾ ವಾಕ್ಯಗಳು ನೋಡಿ. ಬೆಂಗಳೂರು ಉದ್ಯಾನ ನಗರಿ. ಬೆಂಗಳೂರು ಒಂದು ಸ್ಥಳ ಆಗಿದೆ, ಆದ್ದರಿಂದ ಬೆಂಗಳೂರು ಒಂದು ಸ್ಥಳ ಆಗಿದೆ, ಅದರಿಂದ ಇದೊಂದು ಅಂಕಿತನಾಮ. ಸುಮಾ, ಎರಡನೇ ಉದಾಹರಣೆ, ಸುಮಾ ಉತ್ತಮ ವಿದ್ಯಾರ್ಥಿ. ಸುಮಾ ಏನು? ವ್ಯಕ್ತಿ, ಆದ್ದರಿಂದ ಇದೊಂದು ಅಂಕಿತನಾಮ. ನೆಕ್ಸ್ಟು, ಕಾವೇರಿ ನದಿ ಕರ್ನಾಟಕದಲ್ಲಿ ಹುಟ್ಟುತ್ತದೆ. ಯಾವ ನದಿ ಕರ್ನಾಟಕದಲ್ಲಿ ಹುಟ್ಟುತ್ತೆ? ಕಾವೇರಿ. ಕಾವೇರಿ ಎನ್ನುವಂತಹದ್ದು ನದಿಯ ಹೆಸರು, ಆದ್ದರಿಂದ ಇದೊಂದು ಅಂಕಿತನಾಮ ಆಗಿದೆ. ನಾಲ್ಕನೇದು, ಶಿವಗಂಗೆ ಬೆಟ್ಟ ತುಂಬ ಎತ್ತರವಾಗಿದೆ. ಶಿವಗಂಗೆ ಬೆಟ್ಟ ಇದೆ ಅಲ್ವಾ, ಈ ಬೆಟ್ಟ ಅನ್ನೋದನ್ನು ಕೂಡ ರೂಢನಾಮ. ಬೆಟ್ಟ ಅನ್ನುವಂತಹದ್ದು ರೂಢನಾಮ, ಆದರೆ ಶಿವಗಂಗೆ ಎನ್ನುವಂತಹದ್ದು ಅಂಕಿತನಾಮ ಆಗಿದೆ. ಇನ್ನು ಕೊಟ್ಟಿರುವ ಪದಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಪದಗಳನ್ನು ವಿಂಗಡಿಸಿ ಬರೆಯಿರಿ ಅಂತ ಕೇಳಿದೆ ಇಲ್ಲಿ. ನೋಡಿ, ಒಂದಷ್ಟು ಪದಗಳನ್ನು ಕೊಟ್ಟು ಅವುಗಳಲ್ಲಿ ರೂಢನಾಮ ಯಾವುದು, ಅಂಕಿತನಾಮ ಯಾವುದು, ಅನ್ವರ್ಥನಾಮ ಯಾವುದು ಅಂತ ವಿಂಗಡಿಸಿ ಬರೆಯಿರಿ ಅನ್ನೋದು ಪ್ರಶ್ನೆ. ಕೊಟ್ಟಿರುವಂತಹ ಪದಗಳು ಯಾವ್ಯಾವು ಅಂದರೆ ಮನೆ, ಗಿಡ, ಶಿವಗಂಗೆ ಬೆಟ್ಟ, ಬೆಟ್ಟ, ರಾಜು, ರೋಗಿ, ಬಾಲಕ, ಪರ್ವತ, ದೇಶ, ಶ್ರೀಲಂಕಾ, ಶಿಕ್ಷಕ, ನದಿ, ಕುರುಡು. ಈ ಪದಗಳನ್ನು ನಾವು ಈಗ ಏನು ಮಾಡಬೇಕು? ವಿಂಗಡಣೆ ಮಾಡಿ ಬರಿಬೇಕು. ನೋಡಿ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಯಾವ ಪದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ನಾವಿಲ್ಲಿ ಬರಿಬೇಕು. ರೂಢನಾಮ ಬಂದಾಗ ನೋಡಿ, ಮೊದಲನೇದು ಮನೆ. ಮನೆ ಅನ್ನುವಂತಹದ್ದು ರೂಢನಾಮ. ಗಿಡ, ಗಿಡ ಅನ್ನೋದು ಕೂಡ ರೂಢನಾಮ, ಆದರೆ ಗಿಡಕ್ಕೆ ಹೆಸರು ನಾವು ಕೊಟ್ಟಾಗ ಅದು ಅಂಕಿತನಾಮ ಆಗುತ್ತೆ. ನೆಕ್ಸ್ಟು ಶಿವಗಂಗೆ ಬೆಟ್ಟ. ಶಿವಗಂಗೆ ಬೆಟ್ಟ ಅಂಕಿತನಾಮ, ಯಾಕಂದರೆ ಇದು ನಾವಿಟ್ಟಿರುವಂತಹ ಹೆಸರು. ನೆಕ್ಸ್ಟು ಬೆಟ್ಟ ಅನ್ನುವಂತಹದ್ದು ಶಿವಗಂಗೆ ಬೆಟ್ಟ, ಬೆಟ್ಟ ಎನ್ನುವಂತಹದ್ದು ಕೂಡ ರೂಢನಾಮದಲ್ಲಿ ಬರುತ್ತೆ. ಬೆಟ್ಟ ಅನ್ನುವಂಥದ್ದು ರೂಢನಾಮ. ನೆಕ್ಸ್ಟು ರಾಜು ಅಂಕಿತನಾಮ, ರೋಗಿ ಅನ್ವರ್ಥನಾಮ, ಬಾಲಕ ಬಾಲಕ ರೂಢನಾಮ. ನೆಕ್ಸ್ಟು ಪರ್ವತ ರೂಢನಾಮ, ದೇಶ ರೂಢನಾಮ, ಶ್ರೀಲಂಕಾ ಅಂಕಿತನಾಮ, ಶಿಕ್ಷಕ ಅನ್ವರ್ಥನಾಮ, ನದಿ ರೂಢನಾಮ, ನದಿ ರೂಢನಾಮ. ನೆಕ್ಸ್ಟು ಕುರುಡು ಕುರುಡ ಅನ್ವರ್ಥನಾಮ. ಹೀಗೆ ನಾವು ಒಂದು ಬಾಕ್ಸನ್ನು ಮಾಡಿ ಯಾವ ಪದ ಎಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ಆ್ಯಕ್ಟಿವಿಟಿ ಮುಖಾಂತರ ಕೊಟ್ಟಾಗ ನೀಟಾಗಿ ಅರ್ಥ ಮಾಡ್ಕೋಬೋದು. ಇದಾಗಿದೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ವಿವರಣೆ.